ಎಷ್ಟು ಸಲ ಆಯ್ತು? ಡೀಟೇಲ್ ಆಗಿ ಕೇಳ್ತಾರೆ, ಡೀಟೇಲ್ ಆಗಿ ಹೇಳ್ಬೇಕು. ಒಂದ್ ಮುದುಕಿ ಸಣ್ಣ ಹುಡುಗನ ಹತ್ಕೊಂಡು ದವಾಖಾನಿಗೆ ಬಂದ್ ಡಾಕ್ಟರ್ ಕೇಳಿದ್ರೆ ಏನಾಗಿದೆ ಮಗುಗೆ? ಯಪ್ಪ ಬೇದಿ ಎತ್ತದ, ಟಾಯ್ಲೆಟ್ ಆಗ್ಯದ. ಟಾಯ್ಲೆಟ್ ಆಗ್ಯದ, ಎಷ್ಟು ಸಲ ಆಗ್ಯದ? ಯಪ್ಪ ಒಂದ್ ಹತ್ತು ಸಲ ಆಗ್ಯದ. ಹತ್ತು ಸಲ ಆಗ್ಯದ, ತೆಳ್ಳಗಾಗ್ತದ, ಗಟ್ಟಿ ಆಗ್ತದ. ಯಪ್ಪ ತೆಳ್ಳಗಾಗ್ತದ, ಹಸ್ರು ಐತನ್ನು? ಹೌದಪ್ಪ ಹಸ್ರು ಐತಿ. ಒಡವಡಕ ಐತೆ ಅನ್ನೋ? ಹೌದಪ್ಪ ಒಡವಡಕ ಐತಿ. ಆ ತಾಯಿ ಪುಣ್ಯ ರುಚಿ ಹಂಗದಂತ ಕೇಳಿಲ್ಲ. ಡಾಕ್ಟರ್ ಅಂದ್ರು, ನೀ ಏನ್ ಅದೇನ್ ತಲೆ ಚೊಳ್ಕೊಬೇಡ ಅಂದ್ರ. ಆ ಮುದುಕಿನ್ನ ಕನ್ಫ್ಯೂಸ್ ಆಯ್ತಪ್ಪ, ಅದ್ಯಾಕೆ ತೊಗೊಂಡು ತಲೆ ಚೊಳ್ಕೊಲೆ ಅದನ್ನ ಕೊಬ್ಬರಿ ಎಣ್ಣೆ ಅಂತ. ಡಾಕ್ಟರ್ ಬೈ ತೊಗೊಂಡು ತಲೆ ಹಚ್ಕೊಳ್ಳ, ಅದ ತೊಗೊಂಡು ತಲೆ ಹಚ್ಕೊಳ್ಳೋದಲ್ಲ, ಮನ್ಸಿಗೆ ಹಚ್ಕೊಳ್ಕೊಬಿಡಲ್ಲ. ನಾ ಹಿಂಗೆ ಹೇಳಿನಿ ಯಪ್ಪ, ನನಗೆ ಗೊತ್ತಾಗ್ಲಿಲ್ಲ, ದಯವಿಟ್ಟು ಕ್ಷಮಿಸ್ಬೇಕಂದ್ರ. ಅದಕ್ಕೆ ಯಾಕೆ ಕ್ಷಮಾಪಣೆ ಕೇಳ್ತಿ ಹೋಗಂತೇಳಿ ಕಳಿಸ್ದ. ದೊಡ್ಡ ಶಾಣಕ್ಕಿದ್ರಿ ಹೇಳಿ ಅಂತಂದ್ರು. ಈ ಡಾಕ್ಟರ್ ಏನ್ ಮಾಡ್ದ, ಹೆಂಡತಿ ಫೋನ್ ಮಾಡ್ದ, ಏ ಊಟದ ಕಡೆಗೆ ಏನ್ ಮಾಡ್ತಂದ, ನೀವೇನಂತೀರ ಅದ್ ಮಾಡ್ತಂದು, ಹೋಳಿಗೆ ಮಾಡ್ತೇನಂದ. ಎಂಟು ದಿವಸ ಆಯ್ತ್ರಿ ಅದ ಮಾಡಕತ್ತೀನಿ, ಅದ ತಿನ್ನಕತ್ತೀನಿ, ಸ್ವಲ್ಪ ಚೇಂಜ್ ಕೇಳ್ರಿ ಚೇಂಜ್ ಮಾಡ್ತಂದು. ಹೌದಾ, ಉಗ್ಗಿ ಪಾಯಸ ಮಾಡ್ತಂದ. ಹಾ ಉಗ್ಗಿ ಪಾಯಸ ಮಾಡ್ತೇನ್ರಿ, ಜಲ್ದಿ ಬರ್ಬೇಕು ಅಂತಂದ್ಲು. ಏ ಒಂದ ಪೇಷಂಟ್ ಉಳ್ದ ನೋಡ್ಕೊಂಡ್ ಬಂದ್ಬಿಡ್ತೀನಿ ಅಂತ ಫೋನ್ ಇಟ್ಟ. ಫೋನ್ ಹಿಡಿದಕ್ಕೆ ಪೇಷಂಟ್ ಒಳಗ್ ಬಂತ. ಡಾಕ್ಟರ್ ಕೇಳಿದ್ರೆ ಏನಾಗತ್ತೆ ನಿನಗ? ಬೇದಿ ಎತ್ತಿದ್ರೆ ಟಾಯ್ಲೆಟ್ ಆಗ್ಯದ, ಟಾಯ್ಲೆಟ್ ಆಗ್ಯದ, ತೆಳ್ಳಗಾಗ್ತದ, ಗಟ್ಟಿ ಆಗ್ತದ. ಅದಕ್ಕೆ ಈ ಉತ್ತಳ ಮಗ ಏನ್ ಅನ್ಬೇಕು, ಸೇಮ್ ಉಗ್ಗಿ ಪಾಯಸ ಆದಂಗ ಆಗ್ತಂದೇವ. ಡಾಕ್ಟರ್ ಹೆಂಡತಿ ಫೋನ್ ಮಾಡಿ ಹೇಳಿದ್ರೆ ಏ ಉಗ್ಗಿ ಪಾಯಸ ಕ್ಯಾನ್ಸಲ್ ಅಂದ್ರೆ, ಹೆಂಡತಿ ತೆಳ್ಳೆ ಮಾಡಿ ಹಿಡಿದು ತಿಂದು ಹೋಗತ್ತಾಕಿ. ಆಕಿಗೆ ಏನ್ ಗೊತ್ತು ದವಾಖಾನಿಗೆ ಏನಾಗ್ಯದ ಅಂತ. ಸಕ್ಕರೆ ಜಾಸ್ತಿ ಹಾಕ್ಲ ಕಡಿಮೆ ಹಾಕ್ಲ ಅಂತಾಳ. ನಾ ಏನು ಒಲ್ಲೆ ಅಂತ ಇವ ಅಂತಾನ. ನೀವು ಬಂದ್ಮೇಲೆ ಮಾಡ್ಲಿನ ಅಂತ ಆಕಿ ಕೇಳ್ತಾಳ. ಮತ್ತ ಮನಿಗ್ ಬಂದ್ಮೇಲೆ ಹೇಳಿದ, ಇಂಥ ಉಗ್ಗಿ ಪಾಯಸ ಘಟನೆ ಆಗಿದೆ, ಇನ್ಮೇಲೆ ಉಗ್ಗಿ ಪಾಯಸ ಮಾಡಕ್ ಹೋಗ್ಬೇಡ, ಮುಟ್ಟ ಅಂತ ಹೋಗ್ಲ ಅಂತೇಳಿ ಏನೋ ಬಂಧುಗಳೇ. ಅಲ್ಲಿಂದ ಇಲ್ಲಿ ತನಕ ಉಗ್ಗಿ ಪಾಯಸ ಮುಟ್ಟಿಲ್ಲ ಪುಣ್ಯಾತ್ಮ. ಅದಕ್ಕೆ ಡಾಕ್ಟರ್ಗಳಲ್ಲಿ ಒಂದು ವಿನಂತಿ ಮಾಡ್ತೀನಿ, ಗೋಕಾಕ್ ಅಂತ ಒಂದು ಪಟ್ಟಣ, ಇಲ್ಲಿ ಡಾಕ್ಟರ್ಗಳು ಇರ್ತಾರೆ, ಸುತ್ತ ಹಳ್ಳಿಯಿಂದ ಜನ ಬರ್ತಾರೆ, ಮುಗ್ಧ ಜನ ಇರ್ತಾರೆ, ಅವ್ರು ತಿಳಿಸಿ ಹೇಳೋದು ಬಹಳ ಮುಖ್ಯ ಅದ. ಈ ಡಾಕ್ಟರ್ಗಳು ತಿಳಿಸಿ ಹೇಳೋದಿಲ್ಲ, ಮೂತ್ರ ಪರೀಕ್ಷೆ ಮಾಡೋದು ಮೂತ್ರ ತಗೊಂಬ ಅಂತ ಎಷ್ಟು ತರ ಮಗಂಬ ಹೇಳೋದಿಲ್ಲ. ಅವು ಹಳ್ಳಿ ಮಂದಿಗೆ ಏನು ಗೊತ್ತ ಪಾಪ, ಎರಡೆರಡು ಲೀಟರ್ ಬಾಟ್ಲಿ ತುಂಬ್ಕೊಂಬಂದ್ಬಿಡ್ತಾವು. ಇನ್ನು ಕೆಲವೊಂದು ಕಡೆಗೆ ಬಾಟ್ಲಿ ಸಿಗಲ್ಲ, ಎಳಿ ನೀರು ಕುಡಿದು ಎಳಿ ನೀರು ತಂದು ಬಿಡ್ತಾವು, ತಂದು ಡಾಕ್ಟರ್ ಮುಂದೆ ಇಟ್ಟು ಬಿಡ್ತಾವ. ಡಾಕ್ಟರ್ಗೆ ಏಟ್ರ ಚಲೋ ಡಾಕ್ಟರ್ ಮೂತ್ರ ಪರೀಕ್ಷೆ ಮಾಡ್ದ ತಂದು ಇಟ್ಟಿವಿ ಅಂತಂದು, ಎಲ್ಲಿ ನನಗ ಎಳಿ ನೀರು ತಂದಾರ ಅಂತಂದು. ನಾ ಹೇಳಂಗಿಲ್ಲಪ್ಪ, ನೀವೆಲ್ಲ ತಿಳ್ಕೊಂಡಿದ್. ಈಗ ನಾನು ಕುಡ್ದ ನೀರು ಮತ್ತೆ ಕನ್ಫ್ಯೂಸ್ ಆಗ್ಬಾರ್ದು. ಬಂಧುಗಳೇ, ಯಾಕೆ ಹೇಳಕತ್ತೀನಂತ, ಸಾರ್ವಜನಿಕ ಜೀವನದಲ್ಲಿರುವಾಗ ಕೆಲವೊಂದು ಪ್ರತಿಯೊಂದು ಮಾ ಮಾತುಗಳು ಘಟನೆಗಳು ಮಹತ್ವದಿಂದ ಕೂಡಿರ್ತ ಬಂಧುಗಳು, ಅದು ಬಹಳ ಮುಖ್ಯ ಆಗ್ತದೆ ಮನುಷ್ಯನಿಗೆ. ಬಹಳ ಜನ ಇಲ್ಲಿ ಸೇರಿದ್ದೀರಿ. ನಾನು ಈ ಒಂದು ಎಜುಕೇಶನ್ ಟ್ರಸ್ಟ್ ಅಲ್ಲಿ ಓದಕತ್ತೀರಂತ ಬಹಳ ಸಂತೋಷ ಅನಿಸ್ತು. ನಮ್ಮ ಕಾಮಿಡಿ ಕಿಲಾಡಿಗಳು ಪ್ರವೀಣ್ ಅವರು ಇದೇ ಸ್ಕೂಲ್ ಮತ್ತು ಕಾಲೇಜ್ನಲ್ಲಿ ಓದಿದ ಅಂತ ಕೇಳಿದ್ವಿ, ಬಹಳ ಹೆಮ್ಮೆ ಅನಿಸ್ತದೆ ಬಂಧುಗಳೇ. ಈ ಈ ಒಂದು ಶಾಲೆಯಲ್ಲಿ ಓದಿದಂತ ಒಬ್ಬ ವಿದ್ಯಾರ್ಥಿ ದೇಶ ವಿದೇಶಗಳಲ್ಲಿ ಟಿವಿ ಚಾನೆಲ್ ಮೂಲಕ ಮನೆ ಮಾತಂತ ಪ್ರವೀಣ್ ಗಸ್ತಿಯವರು ಈ ಒಂದು ಶಾಲೆಯಲ್ಲಿ ಓದಿದ್ದ ಅಂತೇಳಿ ಮತ್ತಷ್ಟು ಖುಷಿ ಅನಿಸ್ತು ಬಂಧುಗಳು, ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ.
ಇದು ಶಾಲೆಗೆ ಮತ್ತು ಕಾಲೇಜಿಗೆ ಮತ್ತು ಶಿಕ್ಷಣ ಟ್ರಸ್ಟಿಗೆ ಒಂದು ಹೆಸರು ತಂದು ಕೊಡುವಂತ ಒಂದು ಸಂದರ್ಭ ಬಂದು ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ, ನಾನು ಓದಿನಲ್ಲಿ ಜಾಣಲ್ಲ, ದಡ್ಡಿದ್ದೀನಿ. ಇಂಗ್ಲೀಷಲ್ಲಿ ಇಂಗ್ಲೀಷ್ ಅಂದ್ರೆ ಬರೋದಿಲ್ಲ ನನಗೆ. ಪ್ರಾಣೇಶ್ವರ ಒಂದ್ಸಲ ಹೇಳಿದ್ರು, ಮಾಮನಿ ಆಸ್ಟ್ರೇಲಿಯಾ ಹೋಗ್ತಾ ಇದ್ದೀವಿ, ಅಲ್ಲಿ ರಶ್ಮಿ ಮೇಡಮ್ ಅವ್ರು ಕರ್ಸ್ಕೊಂಡಾಗ ಅವ್ರ ಗಂಡನ ಜೊತೆಯಲ್ಲಿ ನೀ ಇಂಗ್ಲೀಷಲ್ಲಿ ಮಾತಾಡ್ಬೇಕಂತಂದ್ರೆ, ನಾನಂದೆ ನನಗೆ ಇಂಗ್ಲೀಷ್ ಬರೋದಿಲ್ಲ ಸರ್, ನಾವು ಅಲ್ಲೇ ನಾನು ನಾ ಹೇಳ್ಕೊಡ್ತೀನಿ ಅಷ್ಟು ಮಾತಾಡುತ್ತಂದ್ರೆ. ಹೇಳಿ ಸರ್ ಹೆಂಗ್ ಮಾತಾಡ್ಬೇಕು? ಫ್ಲೈಟ್ ಇಳಿದ ತಕ್ಷಣ ಗಂಡ ಹೆಂಡತಿ ಬಂದು ನಗು ಮುಖದಿಂದ ಹೂಗುಚ್ಚ ಕೊಟ್ಟ ತಕ್ಷಣ ಆಕಿ ಗಂಡ ಗಣಬೇಕು ನೀನು, how are you ಅಂತ ಕೇಳ್ಬೇಕು ನೀನು. ಅವ್ರು ಫೈನ್ ಅಂತಾರೆ. ಮತ್ತ ಅವ್ರು ತಿರ್ಗಾ ನಿನಗೆ how are you ಅಂತ ಕೇಳ್ತಾರ, ನೀನು ಮೀಟು ಅನ್ಬೇಕು. ಇಷ್ಟ ಅಂದ್ರೆ ಇಷ್ಟ, ಭಾಳ ಸಿಂಪಲ್ ಆದ್ ಬಿಡ್ರಿ ಅಂದೆ ನಾನು. ಏರ್ಪೋರ್ಟ್ ಇಂದ ಇಳಿದ ತಕ್ಷಣ ಗಂಡ ಹೆಂಡತಿ ಬಂದು ನಗುಮುಖದಿಂದ ಹೂಗುಚ್ಚ ಕೊಟ್ಟು ಸ್ವಾಗತ ಮಾಡಿದ್ರು. ನಾನು ಆಕಿ ಗಂಡನ ಜೊತೆಲಿ ಇಂಗ್ಲಿಷಲ್ಲಿ ಮಾತಾಡ್ಬೇಕಂತ ಹುಮ್ಮಸ್ಲಿಂದ ಹೋಗಿ how are you ಅಂತ ಕೇಳಬಂದು ಕನ್ಫ್ಯೂಸ್ ಆಗಿ who are you ಅಂದೆ ನಾನು. ಅವ್ರಂದ್ರು ರಶ್ಮಿ ಹಸ್ಬೆಂಡ್ ಅಂದ್ರು, ನಾನು ಮೀಟು ಅಂದೆ ನಾನು. ಅವ್ರಿಗೆ ನಮಗ್ ಜಗಳ, ನನ್ನ ಹೆಂಡತಿ ಮೀಟು ಅಂತ ಯಾವ ಮಗನೇ ಅಂತ. ನನಗ ಅದು ಮೀಟು ಅಂದ್ರೆ ಏನನ್ನೋದು ಗೊತ್ತಿಲ್ಲ, ನರಸಿಂಹ ಜೋಶಿನ ದಡ್ಡ, ನನಗೂ ಮೀಟು ಅಂತ ಪುಣ್ಯಾತ್ಮ ಈತ. ಮತ್ತೆ ಪ್ರಾಣೇಶ್ವರ್ ಬಂದು ಹೇಳಿದ್ರು, ಮಹಾಮನಿಗೆ ಜೋಶಿ ಅವ್ರಿಗೆ ಇಂಗ್ಲಿಷ್ ಬರೋದಿಲ್ಲ, ದಯವಿಟ್ಟು ಅನ್ಯತೆ ಭಾವಿಸ್ಬೇಡ ಅಂತೇಳಿ ವಿನಂತಿ ಮಾಡ್ಕೊಂಡ್ರೆ ಬಂಧುಗಳೇ. ಅವು ಹೇಳಿದಂತ ಘಟನೆ, ನಡೆದಂತ ಘಟನೆ ಹೇಳಿದ್ವಿ, ಅವರು ನಕ್ಕರು ನಾವು ನಕ್ಕುವಿ. ನನಗೆ ಇಂಗ್ಲಿಷ್ ಬಂದಿಲ್ಲ ಅಂತೇಳಿ ಇಲ್ಲಿ ತನಕ ಬೇಜಾರಿಲ್ಲ ಬಂಧುಗಳೇ. ಯಾಕೆ ಬೇಜಾರಿಲ್ಲ ಅಂದ್ರೆ ಬ್ರಿಟಿಷರಿಗೆ ಕನ್ನಡ ಬಂದಿಲ್ಲ ಅಂತೇಳಿ ಬೇಜಾರಿಲ್ಲ, ನನಗೆ ಇಂಗ್ಲಿಷ್ ಬಂದಿಲ್ಲ ಅಂತೇಳಿ ಯಾಕೆ ಬೇಜಾರಿರ್ಬೇಕು ಬಂಧುಗಳೇ? ನಾನು ಇಂಗ್ಲಿಷಲ್ಲಿ ಡಲ್ ಇರ್ಬೋದು ಬಂಧುಗಳೇ, ನಿಮ್ಮ ಮುಂದೆ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ನಾನು. ನಾನು ಇಂಗ್ಲಿಷಲ್ಲಿ ಡಲ್ ಇದ್ರು ಕೂಡ ನಾ ಸಣ್ಣವಿದ್ದಾಗ ಇಡೀ ಸಾಲಿ ಫಸ್ಟ್ ಬರ್ತಿದ್ದೆ ಬಂಧುಗಳೇ, ಇಡೀ ಸಾಲಿ ಫಸ್ಟ್ ಬರ್ತಿದ್ದೆ ನಾನು. ಚಪ್ಪಾಳೆ ತಟ್ಟ ಮಾಡಿದೆ, ಇಡೀ ಸಾಲಿ ಫಸ್ಟ್ ಬರ್ತಾ ಇದ್ದೆ, ಉಳಿದವರೆಲ್ಲ ಆಮೇಲೆ ಬರ್ತಾ ಇದ್ರು. ಸಾಲಿ ಫಸ್ಟ್ ಬರ್ಬೇಕಂತ ಓದಬೇಕಂತೇನಿಲ್ಲ, ಯಾವ ಫಸ್ಟ್ ಕೊಡ್ತಾನೆ ಸಾಲಿ ಫಸ್ಟ್ ಬಂದಂಗ ಅವ. ಮಾಸ್ತರ್ ದಿವಸ ಹೇಳ್ತದ ನಮ್ಮ ನಮ್ಮವ್ಗೆ, ಯವ್ವ ನಿನ್ನ ಮಗ ಸಾಲಿ ಫಸ್ಟ್ ಬಂದ ಅಂತ ನಮ್ಮವ್ಗ ಬಹಳ ಖುಷಿ ಆಗ್ಬಿಡ್ತಿತ್ರಿ. ಯಪ್ಪ ನನ್ನ ಮಗ ಸಾಲಿ ಫಸ್ಟ್ ಬಂದು ಓಡಿ ತುಂಬಾ ಎಲ್ಲ ಹೇಳ್ಕೊಂತ ತಿರುಗಾಡ್ತಿದ್ಲು. ರಿಸಲ್ಟ್ ಬಂದ್ ದಿವ್ಸ ನಿನ್ ಮಗ ಥರ್ಡ್ ಕ್ಲಾಸ್ ಬಂದ್ರೆ ಮಾಸ್ತರ್ ಬೈತಿದ್ದೆ, ಯಪ್ಪ ದಿವಸ ಫಸ್ಟ್ ಕ್ಲಾಸ್ ಬಂದು ಒಂದ್ ದಿವಸ ಥರ್ಡ್ ಕ್ಲಾಸ್ ಥರ್ಡ್ ಕ್ಲಾಸ್ ಬಂದ್ರೆ ಏನಾಯ್ತು ತಗೊಂತ ಇದ್ದಿದ್ದು ಬಂಧುಗಳೇ. ಈ ತರ ವಾತಾವರಣದಲ್ಲಿ ಬೆಳೆದ್ವಿ ನಾವು. ನಾವು ಸಣ್ಣವರಿದ್ದಾಗ ಬಡತನವನ್ನು ಅನುಭವಿಸಿದವರು ಬಂಧುಗಳೇ. ಬಡತನ ಬಹಳ ಕೆಟ್ಟದಂತ ಹೇಳ್ತಾರೆ ಬಂಧುಗಳೇ. ಬಡತನ ಎಷ್ಟಿತ್ತು ಅಂತಂದ್ರೆ ಅಕ್ಕಿ ಕೊಂಡುಕೊಂಡು ಅನ್ನ ಮಾಡಿಕೊಳ್ಳುವಂತ ಶಕ್ತಿ ನಮಗಿದ್ದಿಲ್ಲ ಚಿಕ್ಕವರಿದ್ದಾಗ. ಬಡತನ ಎಷ್ಟು ಕೆಟ್ಟದಲ್ಲಿ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ಬಂಧುಗಳೇ. ಒಬ್ಬ ಬಡವ ಸತ್ತಿದ್ದಂತ, ಬಡವ ಸತ್ತಂತ ಸಂದರ್ಭದಲ್ಲಿ ಇನ್ನೇನು ಶವ ತಗೊಂಡೋಗ್ಬೇಕು, ಹೆಣ ಎತ್ತಬೇಕು. ಆ ಟೈಮಿಗೆ ಒಬ್ಬ ಸ್ವಾಮಿಗಳು ಬಂದು ಹೇಳಿದ್ರಂತ, ಆಯ್ತಮ್ಮ ಇನ್ನೇನು ಹೆಣ ತಗೊಂಡು ಹೋಗ್ತಾರ, ಅದಕ್ಕಿಂತ ಮುಂಚೆ ಅಂತಿಮ ವಿಧಿ ವಿಧಾನ ಮಾಡೋದೈತಿ, ಒಂದು ಮುಷ್ಟಿ ಅಕ್ಕಿ ಎದುರು ಕೊಡ್ರೆ ಆ ಬಡವ ಮನೆಯವ್ರಿಗೆ. ಅದಕ್ಕೆ ಆ ಬಡವ ಮನೆಯವ್ರು ಹೇಳಿದ್ರಂತ, ಆ ಒಂದು ಮುಷ್ಟಿ ಅಕ್ಕಿ ನಮ್ಮ ಮನೆಗಿಂತ ನಮ್ಮಪ್ಪ ಬದುಕ್ತಿದ್ದ ಅಂತ ಹೇಳಿದ್ರಂತ ಬಂಧುಗಳೇ. ಬಡತನ ಎಷ್ಟು ಕೆಟ್ಟದಲ್ಲ ಒಂದು ಸಣ್ಣ ಎಕ್ಸಾಂಪಲ್ ಬಂಧುಗಳೇ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತ ಒಂದು ಮಾತು ನೆನಪಿಗೆ ಬರ್ತದ, ಬಡತನದಲ್ಲಿ ಹುಟ್ಟುವುದು ತಪ್ಪಲ್ಲ, ಬಡತನದಲ್ಲಿ ಸಾಯುವುದು ತಪ್ಪಂತ ಎನ್ನುವಂತ ಮಾತು ಅಕ್ಷರಶಃ ನಿಜ ಅಂತ ಅನ್ಸ್ತದ ಬಂದು ನಿಜವಾಗಿ ಹೇಳ್ಬೇಕಾಗಿತ್ತು ಅಂತಂದ್ರೆ.
ಬಡತನ ಬಹಳ ಕೆಟ್ಟದ್ದು ಅಂತ ಬಡತನವನ್ನು ಅನುಭವಿಸಿದಂತ ವ್ಯಕ್ತಿ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೀತಾರೆ ಬಂಧುಗಳೇ. ಕೆಸರ ಮೇಲೆ ಕಮಲ ಅಂತಾರಲ್ಲ, ನಿಜವಾಗಿ ಹೇಳ್ಬೇಕ ಆ ತರ ಕಷ್ಟಪಟ್ಟಂತ ವ್ಯಕ್ತಿಗಳೇ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ ಬಂಧುಗಳೇ. ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ನಾ ಹೆಮ್ಮೆ ಅಂತ ಹೇಳ್ಕೊಳಕ್ ಇಷ್ಟಪಡ್ತೀನಿ ಬಂಧುಗಳೇ. ನಮಗೂ ಕನಸು, ನಾವು ಬಡತನದಿಂದ ಕನಸು ಕಾಣ್ಲಿಕ್ಕೆ ಕೂಡ ನಾವು ಹಿಂದೆ ಮುಂದೆ ನೋಡ್ತೀವಿ. ಒಂದಿನ ಕನಸು ಬಿತ್ತು, ಅದು ನಮ್ಮ ಅವ್ವ ಹೇಳಿದೆ, ಯವ್ವ ಒಂದು ಕನಸು ಕಾಣ್ಬೇಕಂತ ಮಾಡೀನಿ, ನಿನ್ ಮುಂದೆ ಹೇಳ್ಬೇಕಂತ ಮಾಡೀನಿ ಅಂದೆ. ಕನಸ ಹೇಳ ಮಗನೇ, ನಾನು ಖುಷಿ ಪಡ್ತೀನಿ ಅಂದ್ಲು. ಯವ್ವ ನಾ ಏನು ಕನಸು ಕಂಡಿನಿ ಅಂದ್ರೆ ಒಂದು ಕಾಲು ಭೂಮಿ ಮೇಲಿತ್ತು, ಇನ್ನೊಂದು ಕಾಲು ಚಂದ್ರ ಮೇಲೆ ಇತ್ತಂದೆ ನಾನು. ನಮ್ಮ ಅವ್ವ ಬೈದ್ಲು, ಹುಚ್ಚುಳ ಮಗನ ಅಂತ ಹುಚ್ಚು ಹುಚ್ಚು ಕನಸು ಕಾಣಕ್ ಹೋಗ್ಬೇಡ ಅಂದ್ಲು. ಯಾಕಂದೆ, ನಿನಗಿರೋದ ಒಂದ ಚೆಡ್ಡು ಅದು ಹರಿದೋಯ್ತಿದ್ರೆ ಹೆಂಗ್ ಮಾಡ್ತೀಯ ಅಂತ ಕೇಳಿದ್ಲು ಬಂಧುಗಳೇ. ಆ ತಾಯಿ ತಾಯಿನೇ ಬಂಧುಗಳೇ, ಹೆಂಡತಿ ಹೆಂಡ್ತಿನೇ. ಒಂದು ಎಕ್ಸಾಂಪಲ್ ಹೇಳ್ತೀನಿ ಬಂಧುಗಳೇ, ತಾಯಿ ಬಗ್ಗೆ. ನಾನು ಸಣ್ಣವಿದ್ದಾಗ ಅವ್ರ ಮನಿ ಇವ್ರ ಮನಿ ಕೆಲಸ ಮಾಡ್ಕೊಂತ ಹೋಗ್ತಿದ್ದೆ ನಾನು. ಬಹಳ ಜನ ಬಂದು ತಾಯಂದ್ರ ಬಂದು ಹೇಳ್ತಾರೆ, ಯವ್ವ ನಿನ್ನ ಮಗ ಬಹಳ ಒಳ್ಳೆಯವನ ಅಂದ ತಕ್ಷಣ ಮಗು ಒಂದ ಮಾತು ಹೇಳಿದ್ಲು, ನಾಲ್ಕು ದಿವಸ ನಿಮ್ಮ ಮನೆಗೆ ಇಟ್ಟಕ ಗೊತ್ತಾಗ್ತಂತ ಅಂತಿದ್ಲು. ಮೊನ್ನೆ ಏನಾಗ್ಯದ್ರಿ, ನನ್ನ ಹೆಂಡತಿ ಗೆಳತಿಯರು ಬಂದಾರ, ನಿಮ್ಮ ಹಸ್ಬೆಂಡ್ ಬಹಳ ಒಳ್ಳೆಯವರು ಅಂತ ಅಂದಾಗ ನಾನು ಹೆಂಡತಿ ಒಂದೇ ಒಂದು ಮಾತಾಡ್ಲಿಲ್ಲ. ನಿಜವಾಗಿ ತಾಯಿ ತಾಯಿನೇ. ಹೆಂಡತಿ ಹೇಳ್ಬೋದಾಗಿತ್ತಲ್ಲ, ನಾಲ್ಕು ದಿವಸ ನಿಮ್ಮ ಮನೆಗೆ ಇಟ್ಕೊಂಡು ಗೊತ್ತಾಗ್ತಂತಂದು ಹೇಳಲಿಲ್ಲ ಬಂಧುಗಳೇ. ಅದಕ್ಕೆ ಈ ಮಾತು ಹೇಳಕತ್ತೀನಿ ಅಂದ್ರೆ ಪ್ರತಿಯೊಂದು ಘಟನೆಯಲ್ಲಿ ಹಾಸ್ಯವನ್ನು ಸಿಗ್ತಂತ ಒಂದು ಸಣ್ಣ ಎಕ್ಸಾಂಪಲ್ ಮೂಲಕ ನಿಮಗೆ ತಿಳಿಸುವ ಒಂದು ಸಣ್ಣ ಪ್ರಯತ್ನ ಬಂಧುಗಳೇ. ಬಹಳ ಚೆನ್ನಾಗಿ ಕಾರ್ಯಕ್ರಮ ಕೇಳಕತ್ತೀರಿ. ಚಳಿಗಾಲ ಐತಿ, ಬಹಳ ಜನ ಯಾಕಂತ ಚಳಿ ಅನುಭವಿಸೋದು ಬಹಳ ಕಷ್ಟ ರೀ. ಈ ಚಳಿಗಾಲದಾಗ ಸೆಲ್ಫಿ ಕಡಿಮೆ ಅಂತ್ರಿ, ಅದ್ರಾಗ ಹೆಣ್ಮಕ್ಳು ಸೆಲ್ಫಿ ತಕ್ಕೊಂತಿರ್ತಾರೆ. ಒಂದೊಂದ್ಸಲ ಹಿಂಗ ತುಟಿ ಮುಂದೆ ಮಾಡಿ ತಕ್ಕೊಂತಾರ, ನಾಲಿಗೆ ಹೊರಗೆ ಹಾಕಿ ತೆಗ್ತಾರ. ಈ ಚಳಿಗಾಲದಾಗ ನಾಲಿಗೆ ಹೊರಗೆ ಹಾಕಿ ಸೆಲ್ಫಿ ತಕ್ಕೊಳ್ಳೋ ಕಾಲ ಹೋಯ್ತಂತ್ರಿ. ಯಾಕಂದ್ರೆ ನೆಗಡಿ ಆಗ್ಬಿಡ್ತಲ್ರಿ, ಈ ಕಡಿಮೆ ಆಗ್ಬಿಡ್ತಾವು. ಈಗ ಸೆಲ್ಫಿ ಹಾವಳಿ ಇವೆಲ್ಲ ಮೊಬೈಲ್ ಹಾವಳಿಯಿಂದ ಮೊಬೈಲ್ ಬಗ್ಗೆ ಹೇಳ್ಬೇಕಾಗಿತ್ತು ಅಂತಂದ್ರೆ ಸ್ಟೇಟಸ್ ಇಡೋದೇ ಬಹಳ ದೊಡ್ಡದಾಗ್ಯದ ಮುಂದುಗಡೆ. ಸ್ಟೇಟಸ್ ಇಡೋದು ಏನೇನು, ಒಂದು ಟಿವಿ ತಂದ್ರೆ ಅಂತ ತಿಳ್ಕೊಡ್ರಿ, ನಾ ಟಿವಿ ತಂದೆ ಅಂತೇಳಿ ಸ್ಟೇಟಸ್ ಇಡ್ತಾನೆ. ಒಂದು ಗಾಡಿ ತಂದಂತ ತಿಳ್ಕೊಡ್ರಿ, ನಾ ಗಾಡಿ ತಂದೆ ಅಂತ ಸ್ಟೇಟಸ್ ಇಡ್ತಾನೆ. ಇದೆಲ್ಲ ಓಕೆ ರೀ. ಮೊನ್ನೆ ಒಬ್ಬ ನಾಯಿ ತಂದಿದ್ದ, ನಾಯಿ ತಂದು ಸ್ಟೇಟಸ್ ಇಟ್ಟಾನ. ಏನಂತೇಳಿ, ನಾನು ಈ ನಾಯಿ ತಂದೆ ತಂದಾನಂತ ತಿಳ್ಕೊಬೇಕು, ತಂದೆ ಅಂತ ತಿಳ್ಕೊಬೇಕು ನಾವು. ಬಹಳ ವ್ಯತ್ಯಾಸ ಆಗ್ತದೆ ಬಂಧುಗಳೇ. ಅದಕ್ಕೆ ಮೊಬೈಲ್ ಇಂದ ಎಷ್ಟು ಉಪಯೋಗ ಅದ ಅಷ್ಟ ಅನಾನುಕೂಲಗಳು ಜಾಸ್ತಿ ಆಗ್ಯಾವ ಬಂಧುಗಳೇ.
ನಾನು ನಾಯಿ ತಂದೆ, ನಾನು ಈ ನಾಯಿ ತಂದೆ ಅಂದ್ರೆ ನಾಯಿ.
ಮೊದಲೆಲ್ಲ ಕೈ ಬೀಸ್ಕೊಂತ ಹೋಗ್ತಿದ್ರು ಮನೆಗೆಲ್ಲ, ಈಗೆಲ್ಲ ಮೊಬೈಲ್ ನೋಡ್ಕೊಂತ ಮನೆಗೆ ಹೋಗ್ಲಾಕತ್ತಾರ. ಇಂಥ ಗೋಕಾಕ್ ಪಟ್ಟಣದಲ್ಲಿ ಏನು ವ್ಯತ್ಯಾಸ ಆಗಲ್ರಿ, ಯಾಕ ಒಬ್ರಿಗೊಬ್ರು ಪರಿಚಯ ಇರ್ತೀರಿ, ಗೊತ್ತಾಗ್ತದ. ಬೆಂಗಳೂರು ಅಂತಲ್ಲಿ ಅಪಾರ್ಟ್ಮೆಂಟ್ಗಳ ಸಂಸ್ಕೃತಿ, ಅಲ್ಲಿ ಏನಾಗ್ಯದ ಅಂತಂದ್ರೆ ಮೊಬೈಲ್ ನೋಡ್ಕೊಂತ ನೋಡ್ಕೊಂತ ತನ್ನ ಮನೆಗೆ ಹೋಗಿಲ್ರಿ, ಇನ್ನೊಬ್ರ ಮನೆಗೆ ಹೋಗ್ಯ ನಾವು. ಆ ಮನೆಗೆ ಆ ಹೆಣ್ಮಗಳು ನೋ ಬಾಕಲ್ ತೆಗೆದಾಳ, ಆಕಿನೇ ಮೊಬೈಲ್ ಟಿಕ್ಕಿ ಅಂತ ಕೂತಾಳ. ಆಕಿನು ಆಕಿಗೆ ಹೋಗಿ ಹೇಳ ಏನಂತೇಳಿ, ಏ ಚಾ ತಗೊಂಬ ಅಂತಂದ. ಆಕಿನೂ ಚಾ ಮಾಡ್ಕೊಂಡ್ ಬಂದಾಳ, ಮೊಬೈಲ್ ನೋಡ್ಕೊಂತ ಹೋಗಿ. ಕೊಡ ಮುಂದಾಗ ನೋಡ್ಕೋಬೇಕಲ್ರಿ, ಹಿಂಗ್ ಕೊಟ್ಟಾಳ ಆಕಿ. ಕೊಡ ಮುಂದಾಗ ಕೊಡೋದು ತಗೊಳೋದು ನೋಡುವಂತ ಸಂದರ್ಭದಲ್ಲಿ ಆಕಿನ ಒರಿಜಿನಲ್ ಗಂಡ ಒಳಗ್ ಬಂದಾನ್ರಿ. ಅವನು ಮೊಬೈಲ್ ನೋಡ್ಕೊಂತಾನೆ ಬಂದಾನ. ನೋಡ್ಕೊಂತ ಬಂದು ಇವ್ರು ಚಾ ಕೊಡೋದು ತಗೊಳೋದು ನೋಡಿ ತಾನ ಬೇರೆ ಮನೆಗೆ ಬಂದಿನ ಅಂತ ತಿಳ್ಕೊಂಡು ತಪ್ಪಾಯ್ತ್ರಪ್ಪ ಆಮೇಲೆ ಬರ್ತೀನಿ ಅಂತ ಹೇಳಿದಾನಂತಾವ್.
ಆ ಈ ತರ ಘಟನೆಗಳು ನಡೀಲಿಕ್ಕೆ ಬಂಧುಗಳೇ. ಅದಕ್ಕೆ ಮೊಬೈಲ್ ಉಪಯೋಗ ಯಾವ್ದು ಒಳ್ಳೆಯದು, ಯಾವ್ದು ಬಿಟ್ಟದ್ದು ನಿಮಗ್ ಬಿಟ್ಟದ್ದು. ಮೊಬೈಲ್ ಇಂದ ಸುಳ್ಳು ಹೇಳೋದು ಜಾಸ್ತಿ ಆಗಿದೆ ಬಂಧುಗಳೇ. ಒಂದು ಸುಳ್ಳು ಹತ್ತು ನಿಮಿಷದ ಆಯುಷ್ಯನ ಕಡಿಮೆ ಮಾಡ್ತದ, ಒಂದು ನಗು ಹತ್ತು ನಿಮಿಷದ ಆಯುಷ್ಯನ ಜಾಸ್ತಿ ಮಾಡ್ತದ. ಯಾವ್ದು ಒಳ್ಳೇದು ನೀವು ಡಿಸೈಡ್ ಮಾಡ್ಕೊಡ್ರಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಲಕ್ಷ್ಮೀ ಎಜುಕೇಶನ್ ಟ್ರಸ್ಟ್ ಸಮಸ್ತರಿಗೆ ಮತ್ತೊಮ್ಮೆ ಮಹಾಮನಿ ನಮಸ್ಕಾರ ತಿಳಿಸುತ್ತಾ, ಈಗ ನಿಮ್ಮ ಮುಂದೆ ನಮ್ಮ ನಿಮ್ಮೆಲ್ಲರ ಚಪ್ಪಾಳೆ ಮಧ್ಯದಲ್ಲಿ ಗಂಗಾವತಿ ಪ್ರಾಣೇಶ್ವರು ಒಂದ್ಸಲ ಜೋರಾದ ಚಪ್ಪಾಳೆ ಮೂಲಕ ಅವ್ರಿಗೆ ಸ್ವಾಗತ ಕೊಡ್ಬೇಕು.